ನನ್ನ ಮೇಲೆ ಕೈ ಮಾಡಿ ರಿಷಾಗೆ ಹೀಗಾಯ್ತು ಅಂತ ಗಿಲ್ಲಿಗೆ ಗೊತ್ತಾದ್ರೆ ಅವನು ತುಂಬಾ ಬೇಜಾರಾಗ್ತಾನೆ. ನಾನು ಆ ವಿಷಯಕ್ಕೆ ಹೊರಗಡೆ ಬಂದಿಲ್ಲ, ಆದರೆ ಅದು ಎಲ್ಲೋ ಒಂದು ಸಲುಗೆಯಲ್ಲಿ ಎಡವಟ್ಟು ಮಾಡಿಕೊಂಡೆವು ಅನ್ನೋದು ನಿಜ ಎಂದಿದ್ದಾರೆ Risha Gowda. ಗಿಲ್ಲಿ ಮೇಲೆ ಕೈ ಮಾಡಿದ್ದು ದೊಡ್ಡ ಇಶ್ಯೂ ಆಯ್ತು, ಬಹುಶಃ ಇದೇ ನಿಮಗೆ ಮೈನಸ್ ಆಯ್ತಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ರಿಷಾ, ಹೌದು, ನನಗೂ ಎಲ್ಲೋ ಅನಿಸ್ತು. ನನಗೆ ಒಂಥರ ಸಲುಗೆ ಫ್ರೆಂಡ್ಶಿಪ್ ಇತ್ತು ಗಿಲ್ಲಿ ಜೊತೆಗೆ. ಗಿಲ್ಲಿ ಆಚೆ ಬಂದು ಇದು ಕೇಸ್ ಆಗಿದೆ ಅನ್ನೋದೆಲ್ಲ ಗೊತ್ತಾದ್ರೆ ಅವನು ಕೂಡ ಶಾಕ್ ಆಗಿ ಬಿಡ್ತಾನೆ. ಎಲ್ಲರೂ ಇದೇ ನನ್ನ ಆಟಕ್ಕೆ ಮುಳ್ಳಾಯ್ತು ಅಥವಾ ಫುಲ್ ಸ್ಟಾಪ್ ಬಿತ್ತು ಅಂತ ಅಂದುಕೊಂಡಿರ್ತಾರೆ. ನನ್ನ ಮೇಲೆ ಕೈ ಮಾಡಿ ರಿಷಾಗೆ ಹೀಗಾಯ್ತು ಅಂತ ಗಿಲ್ಲಿಗೆ ಗೊತ್ತಾದ್ರೆ ಗಿಲ್ಲಿ ತುಂಬಾ ಬೇಜಾರಾಗ್ತಾನೆ. ನಾನು ಆ ವಿಷಯಕ್ಕೆ ಹೊರಗಡೆ ಬಂದಿಲ್ಲ, ಆದರೆ ಅದು ಎಲ್ಲೋ ಒಂದು ಸಲುಗೆಯಲ್ಲಿ ಎಡವಟ್ಟು ಮಾಡಿಕೊಂಡೆವು ಅಂತನಿಸಿತು. ಅವನಿಗೂ ಅನಿಸಿದೆ ಹಾಗೆ ಮಾಡಬಾರದಿತ್ತು ಅಂತ. ನನಗೂ ಅನಿಸಿದೆ ಹಾಗೆ ಮಾಡಬಾರದಿತ್ತು ಅಂತ. ಆದರೆ ಗಿಲ್ಲಿ ಮೇಲೆ ನನಗೆ ಯಾವತ್ತಿಗೂ ಆ ಪ್ರೀತಿ ಹಾಗೆ ಇರುತ್ತೆಯೇ ಎಂದರು Risha Gowda. ಯಾಕೆ ಗಿಲ್ಲಿ ಮೇಲೆ ಸ್ಪೆಷಲ್ ಪ್ರೀತಿ ನಿಮ್ಗೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ Risha, Risha ಆಗಿದ್ದಿದ್ದಕ್ಕೆ ಅವನು ಹಾಗೆ ಮಾಡಿದ. ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಅವನು ಹಾಗೆ ಮಾಡ್ತಾ ಇರಲಿಲ್ಲ. ಆ ಕನೆಕ್ಷನ್ ಮತ್ತು ಫ್ರೆಂಡ್ಶಿಪ್ ಇತ್ತು. ಅಷ್ಟೇ ಸತಾಯಿಸುತ್ತಿದ್ದ, ಅಷ್ಟೇ ರೇಗಿಸುತ್ತಿದ್ದ. ಹಾಗ್ನೋಡಿದ್ರೆ ಗೆದ್ದು ಬರೋದು ಅವನೇ. ಅವನೇ ಗೆದ್ದು ಬರಬೇಕು ಅನ್ನೋ ಆಸೆ ನನಗಿದೆ ಎಂದರು Risha Gowda. ನಿಮ್ಮಿಬ್ಬರ ಬಾಂಡಿಂಗ್ ಬಗ್ಗೆ ಹೇಳಿ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ Risha, ಗಿಲ್ಲಿ ಸಖತ್ ಫನ್ ಬರ್ತಾ ಇದ್ದ, ಮಾತಾಡಿಸುತ್ತಿದ್ದ, ಮತ್ತೆ ಬರ್ತಿದ್ದ, ರೇಗಿಸುತ್ತಿದ್ದ. ಅವನು ನನ್ನ ಜೊತೆ ಮಾತ್ರವಲ್ಲ, ಎಲ್ಲರ ಜೊತೆಗೂ ಅವನು ಅದನ್ನೇ ಮಾಡ್ತಾ ಇದ್ದ. ಅದು ತುಂಬಾ ಕ್ಯೂಟ್ ಅಂತನಿಸುತ್ತಿತ್ತು. ಅವನು ನಮ್ಮ ಹತ್ತಿರ ಮಾತಾಡೋಕೆ ಬಂದಿಲ್ಲ ಅಂತಂದರೆ ಯಾಕ್ ಬಂದಿಲ್ಲ ಅವನು, ಏನಾಯ್ತು ಅಂತ ನಾವು ನೋಡ್ತಾ ಇದ್ವಿ. ನಾನು ಪರ್ಸನಲಿ ಗಿಲ್ಲಿನ ತುಂಬಾ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದರು Risha Gowda. ಗಿಲ್ಲಿ ಕಾಮಿಡಿಯನ್ನ ಎಂಜಾಯ್ ಮಾಡ್ತಿದ್ರು. ವೀಕೆಂಡ್ ಅಥವಾ ನಾಮಿನೇಷನ್ ಬಂದಾಗ ಗಿಲ್ಲಿ ಒಬ್ಬರನ್ನ ಕೆಳಗಡೆ ಹಾಕಿ ಕಾಮಿಡಿ ಮಾಡ್ತಾನೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ರು. ಹೌದಾ, ಇದು ನಿಜಾನಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ Risha, ಇಲ್ಲ, ಅವನು ಇರೋ ಸತ್ಯವನ್ನ ಕಾಮಿಡಿ ರೂಪದಲ್ಲಿ ಹೇಳ್ತಾನೆ. ಅವರಿಗೆ ಆ ಸತ್ಯವನ್ನು ಸ್ವೀಕರಿಸೋದಕ್ಕೆ ಆಗ್ತಾ ಇರಲಿಲ್ಲ. ಗಿಲ್ಲಿಗೆ ಮುಖಕ್ಕೆ ಹೊಡೆದಂಗೆ ಹೇಳೋದಕ್ಕೆ ಬೇಜಾರು. ಡೈರೆಕ್ಟ್ ಆಗಿ ಯಾರನ್ನೂ ಹರ್ಟ್ ಮಾಡೋದಕ್ಕೆ ಗಿಲ್ಲಿಗೆ ಇಷ್ಟವಿಲ್ಲ. ಹೀಗಾದ್ರೂ ತಗೊಂಡು ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾನೆ. ಅದು ಇವರೆಲ್ಲರೂ ತಪ್ಪಾಗಿ ಅರ್ಥ ಮಾಡಿಕೊಳ್ತಿದ್ದಾರೆ ಅನ್ನೋದು ನನ್ನ ಅನಿಸಿಕೆಯೇ ಎಂದರು Risha Gowda.